ಗೀತಾ ಮಹಾತ್ಮೆ. ನತ್ವೇವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಯಾವ ಕಾಲದಲ್ಲಿಯೂ ನಾನು ಇರಲಿಲ್ಲವೆಂದುದಿಲ್ಲ, ನೀನು ಮತ್ತು ಈ ರಾಜರು ಇರಲಿಲ್ಲವೆಂದೂ ಇಲ್ಲ, ಇನ್ನು ಮುಂದೆ ನಾವೆಲ್ಲರೂ ಇರುವುದಿಲ್ಲ ಎಂಬುದೂ ಇಲ್ಲ. ಈ ಮಾತನ್ನು ಭಗವಂತನು ಅರ್ಜುನನಿಗೆ ಭಗವದ್ಗೀತೆಯ 2ನೇ ಅಧ್ಯಾಯದ 12ನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ನಾವು ಮರಣವನ್ನು ಕಂಡು ಅಥವಾ ನೆನೆಸಿಕೊಂಡು ಹೆದರುತ್ತೇವೆ, ಚಿಂತಿಸುತ್ತೇವೆ. ಏಕೆಂದರೆ ಜನನ ಮರಣಗಳಿಂದ ಕೂಡಿದ ಈ ಶರೀರವನ್ನೇ ನಾನು ಎಂದು ತಿಳಿದುಕೊಂಡಿದ್ದೇವೆ. ಆದರೆ ನಿಜವಾದ ನಾನು ಎಂದರೆ ಆತ್ಮ. ಆತ್ಮನು ಯಾವಾಗಲೂ ಇರಲಿಲ್ಲವೆಂದಾಗಲಿ, ಇಲ್ಲವೆಂದಾಗಲಿ, ಇರುವುದಿಲ್ಲವೆಂದಾಗಲಿ ಆಗುವುದೇ ಇಲ್ಲ. ಇದನ್ನು ಹೇಗೆ ಅರ್ಥೈಸಿಕೊಳ್ಳುವುದು? ಶರೀರವು ನಿದ್ರಿಸುತ್ತಿರುವಾಗಲೂ ಇಂದ್ರಿಯಗಳು ವಿರಮಿಸುತ್ತಿರುವಾಗಲೂ ಸ್ವಪ್ನದಲ್ಲಿ ನಾವು ಅದೆಷ್ಟೋ ವಿಧದಲ್ಲಿ ವ್ಯವಹರಿಸುತ್ತೇವೆ. ಎಚ್ಚರವಾದ ಮೇಲೂ ಸ್ವಪ್ನದ ವೃತ್ತಾಂತವನ್ನು ಸ್ಮರಿಸಿಕೊಳ್ಳುತ್ತೇವೆ. ಇದರಿಂದ ಈ ಬಾಹ್ಯ ಶರೀರವು ನಿಶ್ಚಲವಾಗಿರುವಾಗಲೂ ಸ್ವಪ್ನದಲ್ಲಿ ಚಲನಾದಿಗಳನ್ನು ಅನುಭವಿಸಿದವನು ಒಬ್ಬ ಇದ್ದಾನೆಂಬುದು ಸ್ಪಷ್ಟ. ಅಂತಹ ಶರೀರದಿಂದ ವ್ಯತಿರಿಕ್ತವಾದ ಚೈತನ್ಯವೇ ಆತ್ಮ. ಆತ್ಮವು ಈ ಶರೀರ ಬರುವುದಕ್ಕಿಂತ ಮೊದಲು ಬೇರೊಂದು ಶರೀರವನ್ನು ಪಡೆದುಕೊಂಡಿತ್ತು. ಈ ಶರೀರಾನಂತರವೂ ಕೂಡ ಇನ್ನೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಹೀಗೆ ಈ ಜೀವಾತ್ಮವು ಹಲವು ಶರೀರಗಳೊಳಗೆ ಸಂಬಂಧ ಉಂಟಾಗುತ್ತಲೇ ಇರುತ್ತದೆ. ಆದರೆ ಇವೆಲ್ಲವೂ ನಮ್ಮ ಸ್ವಾಭಾವಿಕವಾದ ಅಜ್ಞಾನದಿಂದಾಗಿ ನೆನಪಿಗೆ ಬರುವುದಿಲ್ಲ. ನಮಗೆ ಈ ಜನ್ಮದಲ್ಲೇ ನಡೆದ ಬಾಲ್ಯದ ಘಟನೆಗಳು ಎಲ್ಲವೂ ಸರಿಯಾಗಿ ನೆನಪಿರುವುದಿಲ್ಲ. ಹಾಗಿರುವಾಗ ಹಿಂದಿನ ಜನ್ಮದ ಸ್ಮರಣೆ ಅಶಕ್ಯವೇ ಸರಿ. ಆದರೂ ನಮಗೆ ನೆನಪಿಲ್ಲ ಎಂದ ಮಾತ್ರಕ್ಕೆ ಆತ್ಮನಿಗೆ ನಾಶವಿದೆ ಎಂದೇನೂ ಅರ್ಥವಲ್ಲ. ಆತ್ಮವು ನಿತ್ಯವೂ ಸತ್ಯವೂ ಆಗಿದ್ದಾನೆ ಎನ್ನುವುದೇ ಸತ್ಯ. ಹರಿ ಓಂ.